ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರೂಪಕನ ಬಟ್ಟೆ ನೋಡಿ ಖುಷಿಯಿಂದ ದೃಷ್ಟಿ, ಅಪ್ಪ ಇಷ್ಟು ದಿನ ಇದು ಎಲ್ಲಿತ್ತಪ್ಪ ಅಂತಾಳೆ. ಅದನ್ನು ನಿಮ್ಮಮ್ಮ ತನ್ನ ಸೀರೆ ಗಂಟಲ್ಲಿ ಕಟ್ಟಿಟ್ಟಿದ್ಲು ಅಂತಾರೆ ಮಹಾದೇವ. ಆದರೆ ಇದು ಹೇಗೆ ಬಂತಪ್ಪ ಬಟ್ಟೆ ಗಂಟಲ್ಲಿ, ಅಮ್ಮ ಅಕ್ಕನ ಯಾವ ನೆನಪು ಇರಬಾರ್ದು ಅಂತಿದ್ಲು ಅಂತಾಳೆ ದೃಷ್ಟಿ. ಅಯ್ಯೋ ಮಾತಿಗೆ ಹಾಗಂತಾಳೆ, ಮನಸ್ಸಲ್ಲಿ ಮಗಳೇ ಮೇಲೆ ಬೆಟ್ಟದಷ್ಟು ಆಸೆ ಇದೆ, ಆ ನೆನಪು ಹಿಂದಕ್ಕೆ ಹೋಗಬಾರ್ದು ಅಂತ ಈ ಬಟ್ಟೆನ ಗಂಟಲ್ಲಿ ಕಟ್ಟಿದ್ದನ್ನು ನಾನೇ ನೋಡಿದ್ದೆ ನೋಡು, ಈಗ ನಿನ್ನ ಉಪಯೋಗಕ್ಕೆ ಬಂತು ಅಂತಾರೆ ಮಹಾದೇವ. ಅಪ್ಪ ಈ ಬಟ್ಟೆಯಲ್ಲಿ ಅಕ್ಕ ರಾಣಿ ಹಾಗೆ ಕಾಣ್ತಿದ್ಲು ಅಲ್ವಾ ಅಂತಾಳೆ ದೃಷ್ಟಿ. ನೀನು ಯುವರಾಣಿ ಥರ ಕಾಣ್ತೀಯ ಅಂತಾರೆ ಮಹಾದೇವ. Thanks ಅಪ್ಪ ಅಂತಾಳೆ ದೃಷ್ಟಿ. ಪುಟ್ಟಿ, ನಿನ್ನ ನಿಜ ರೂಪ ಇದ್ದಿದ್ರೆ ಅದರ ಕಥೆನೇ ಬೇರೆ ಆಗ್ತಿತ್ತು ಪುಟ್ಟಿ, ನೀನು ಬಟ್ಟೆ ಹಾಕೋ ಮುದ್ದಾದ ಗೊಂಬೆ ಥರ ಕಾಣಿಸ್ತೀಯ ನನ್ನ ದೃಷ್ಟಿ ಬೊಟ್ಟು ಅಂತ ಮಹಾದೇವ ಹೋಗ್ತಾರೆ. ಈಚೆ ಶರಾವತಿ, ಇಂಪನ, ದತ್ತ ಮತ್ತು ದೃಷ್ಟಿ ದೊಡ್ಡ ಹೋಟೆಲ್ಗೆ ಬರ್ತಾರೆ. ಶರು ದೃಷ್ಟಿನ ನೋಡಿ ಇವಳನ್ನು ನೋಡಿದರೆ ವಾಕರಿಕೆ ಬರೋದೊಂದೇ ಬಾಕಿ ಅಂತ ಯೋಚನೆ ಮಾಡ್ತಾ, ದೃಷ್ಟಿ ಯಾವತ್ತಾದರೂ ಇಷ್ಟು ದೊಡ್ಡ ಹೋಟೆಲ್ನಲ್ಲಿ ಊಟ ಮಾಡಿದ್ಯಾ ನೀನು ಅಂತಾಳೆ. ಇಲ್ಲ ಚಿಕ್ಕಮ್ಮವ್ರೆ, ಊಟ ಮಾಡೋದಿರಲಿ, ಇಂಥ ಹೋಟೆಲ್ ಒಳಗೆ ಹೇಗಿರುತ್ತೆ ಅಂತಲೂ ನಾನು ನೋಡಿಲ್ಲ ಅಂತಾಳೆ ದೃಷ್ಟಿ. ನಿನ್ನ ಈ ಮುಗ್ಧತೆನೇ ಎಲ್ರಿಗೂ ಇಷ್ಟ ಆಗೋದು ದೃಷ್ಟಿ, ಚಿಂತೆ ಮಾಡಬೇಡ, ಪ್ರತಿಯೊಂದಕ್ಕೂ ಮೊದಲನೇ ದಿನ ಅಂತ ಇರುತ್ತೆ, ಇವತ್ತು ನಿನ್ನ ದಿನ ಬಾ ಅಂತಾನೆ ದತ್ತ. ಒಳಗಡೆ ಹೋಗ್ತಾನೆ. ಇಂಪನ ಅವನ ಹಿಂದೆನೇ ಹೋಗ್ತಾಳೆ. ದೃಷ್ಟಿ ಹೋಗಬೇಕು ಅನ್ಮಗ ಶರು, ದೃಷ್ಟಿ ಏನೋ ಕೆಟ್ಟ ವಾಸನೆ ಬರ್ತಿಲ್ವಾ ಅಂತಾಳೆ. ವಾಸನೆನಾ? ಇಲ್ವಲ್ಲ ಚಿಕ್ಕಮ್ಮವ್ರೆ ಅಂತಾಳೆ ದೃಷ್ಟಿ. ಇಲ್ಲ ಬರ್ತಿದೆ, ಮೋಸ್ಟ್ಲಿ ನಿನ್ನ ಚಪ್ಪಲಿಗೇನೋ ಅಂಟಿರಬೇಕು, ಕೆಟ್ಟ ಸ್ಮೆಲ್ಲು, ಇಂಥ ಹೋಟೆಲ್ನಲ್ಲಿ ಈ ಥರ ಎಲ್ಲ ಇದ್ದರೆ ಒಳಗಡೆ ಬಿಡಲ್ಲ, ಒಂದು ಸ್ವಲ್ಪ ಚೆಕ್ ಮಾಡು ಅಂತಾಳೆ. ಸರಿ ಚಿಕ್ಕಮ್ಮವ್ರೆ, ಒಂದು ನಿಮಿಷ ಇರಿ ಅಂತ ಆಚೆ ನಿಂತ್ಕೊಂಡು ದೃಷ್ಟಿ ನೋಡುವಾಗ ಶರು ಹೋಟೆಲ್ ವಾಚ್ಮ್ಯಾನ್ಗೆ ಕಾರ್ಡ್ ಕೊಟ್ಟು ಅವಳನ್ನು ಒಳಗೆ ಬಿಡಬೇಡಿ ಅಂತ ಸನ್ನೆ ಮಾಡಿ ಹೋಗ್ತಾಳೆ. ಚಪ್ಪಲಿನ ನೋಡಿ ದೃಷ್ಟಿ ಏನೂ ಅಂಟಿಲ್ವಲ್ಲ ಚಿಕ್ಕಮ್ಮವರು, ಯಾಕೆ ಆ ಥರ ಹೇಳಿದರು ಅಂತ ಬಟ್ಟೆನ ಸ್ಮೆಲ್ ಮಾಡಿ, ಬಟ್ಟೆನೂ ವಾಸನೆ ಬರ್ತಿಲ್ಲ, ಹೊಸ ಜಾಗಕ್ಕೆ ಬಂದಿದ್ದೀನಿ, ದೊಡ್ಡ ಹೋಟ್ಲು ಬೇರೆ, ಇಲ್ಲಿ ನನ್ನಿಂದ ಸಾಹುಕಾರರ ಮರ್ಯಾದೆ ಹೋಗಬಾರ್ದು ಅಂಥ ಕೆಲಸ ನಾನು ಮಾಡಬಾರ್ದು, ತಲೆಗೆ ಹಚ್ಚಿರೋ ಎಣ್ಣೆ ಪರಿಮಳ ಚೆನ್ನಾಗೇ ಇದೆ, ಆದರೂ ಯಾವ ಕೆಟ್ಟ ವಾಸನೆ ಬರ್ತಿದೆ ಚಿಕ್ಕಮ್ಮವರೇ ಅಂತ ನೋಡುವಾಗ ಅಲ್ಲಿ ಶರಾವತಿ ಇರಲ್ಲ. ಭಯದಿಂದ ದೃಷ್ಟಿ ಆಚೆ ಈಚೆ ನೋಡ್ತಾ, ಅಯ್ಯೋ ಎಲ್ಲರೂ ಹೊರಟು ಹೋಗಿದ್ದಾರೆ, ಏನು ಮಾಡಲಿ ಈಗ, ಫೋನ್ ಮಾಡಲಾ ಅಂತ ಫೋನ್ ತಗೊಂಡು, ಅಯ್ಯೋ ಬೇಡ ನಾನೇ ಒಳಗಡೆ ಹೋಗ್ತೀನಿ ಅಂತ ಬರುವಾಗ ವಾಚ್ಮ್ಯಾನ್ ತಡೆದು, ಏನಮ್ಮ ನೀನು ಇಲ್ಲಿಗೆ ಯಾಕೆ ಬಂದಿದ್ದೀಯಾ ಅಂತಾರೆ. ಅದು ಒಳಗಡೆ ಹೋಗಬೇಕಿತ್ತು ಅಂತಾಳೆ ದೃಷ್ಟಿ. ನೋಡು ನಿನ್ನಂಥವರಿಗೆ ಇವು ಹೋಟೆಲಲ್ಲ, ನಿನ್ನಂಥವ್ರನ್ನು ನಾನು ಒಳಗಡೆನೂ ಬಿಡಲ್ಲ, ಇದು ದೊಡ್ಡ ಹೋಟೆಲು, ಇಲ್ಲೊಂದು ಕಾಫಿ ಕುಡಿಬೇಕು ಅಂದರೆ ಸಾವಿರಾರು ರೂಪಾಯಿ ಖರ್ಚಾಗುತ್ತೆ, ನೀನು ನೋಡಿದರೆ 30 ರೂಪಾಯಿ ಟೀ ಕುಡಿಯೋ ಹುಡುಗಿ ಥರ ಕಾಣಿಸ್ತಿದ್ಯಾ, ಹೋಗು ಇಲ್ಲಿಂದ ಅಂತಾನೆ ವಾಚ್ಮ್ಯಾನ್. ಈಚೆ ನೇತ್ರ ಊಟಕ್ಕೆ ಡೈನಿಂಗ್ ಟೇಬಲ್ನಲ್ಲಿ ಕೂತ್ಕೊಂಡು ಅಡುಗೆಯವಳು ಊಟ ಹಾಕೋಕೆ ಬಂದರೆ ಬೇಡ ಅಂತ ತಡೆದು ಆಚೆ ನೋಡುವಾಗ ಅವಳ ಕೈ ಮೇಲೆ ಊಟನ ಹಾಕ್ತಾಳೆ ಅಡುಗೆಯವಳು. ಕಣ್ಣು ಕಾಣಿಸಲ್ವ ನಿನಗೆ, ಏನಾಗಿದೆ, ಕೈ ಸುಟ್ಟೋಯ್ತು, ನೀವೆಲ್ಲ ಈ ಸಲಿಗೆ ಕೊಟ್ಟಷ್ಟು ತಲೆ ಮೇಲೆ ಬಂದು ಕೂತ್ಕೋತಿದ್ದೀರಾ, ನಿಮ್ಮೆಲ್ಲರನ್ನ ಚಪ್ಪಲಿ ಬಿಡೋ ಜಾಗದಲ್ಲಿ ಬಿಡಬೇಕು ಅಂತ ಬಜರಂಗಿ ಬಂದ ಅಂತ ಕೂತ್ಕೋ ಬಜರಂಗಿ ಅಂತಾಳೆ. ಸೈಲೆಂಟು, ನಾನು ಬಜರಂಗಿ ಅಲ್ಲ ಅಂತ. ಆಹಾ, ಸಾಂಬಾರು ವಾಸನೆ ಘಮ ಘಮ ಅಂತಿದೆ, ಇವತ್ತು ಎರಡು ತಟ್ಟೆ ಬ್ಯಾಟಿಂಗ್ ಮಾಡೋದೆ ಅಂತಾನೆ ಸೈಲೆಂಟ್. ಏಯ್, ಅಲ್ಲೋಗಿ ಕೂತ್ಕೊಂಡು ತಿನ್ನು, ನನ್ನ ಪಕ್ಕ ಯಾಕೆ ಕೂತ್ಕೋತೀಯಾ ಅಂತಾಳೆ ನೇತ್ರ. ಸೈಲೆಂಟ್ ಈಚೆ ಬಂದು ಕೂತ್ಕೋತಾನೆ. ಆಗ ಬಜರಂಗಿ ಬರ್ತಾನೆ. ಊಟ ಬಡಿಸ್ಲಾ ಅಂತಾಳೆ ಅಡಿಗಳು. ಬಜರಂಗಿ ಬಾ ಕೂತ್ಕೋ ಅಂತಾಳೆ ನೇತ್ರ. ಅವಳ ಪಕ್ಕ ಕೂತ್ಕೊಳ್ದೆ ಸೈಲೆಂಟ್ ಪಕ್ಕ ಬಂದು ಕೂತ್ಕೋತಾನೆ ಬಜರಂಗಿ. ಆಗ ನೇತ್ರ ಬಜರಂಗಿನೇ ನೋಡ್ತಾಳೆ. ಸೈಲೆಂಟ್, ಇವತ್ತು ಡ್ರೈವಿಂಗ್ ಕ್ಲಾಸಲ್ಲಿ ಒಂದು ವಿಶೇಷ ನಡೀತು ಗೊತ್ತಾ? ನಾನು ಡ್ರೈವಿಂಗ್ ಮಾಡೋದನ್ನು ನೋಡಿ ಇನ್ಸ್ಟ್ರಕ್ಟರ್, ಮೇಡಮ್ ನಿಮಗೆ ಯಾಕೆ ಡ್ರೈವಿಂಗ್ ಕ್ಲಾಸು, ಡೈರೆಕ್ಟ್ ಲೈಸೆನ್ಸ್ಗೆ ಅಪ್ಲೈ ಮಾಡಿ, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ ಅಂದ ಅಂತಾಳೆ ನೇತ್ರ. ಆ ಇನ್ಸ್ಟ್ರಕ್ಟರ್ಗೆ ಮೋಸ್ಟ್ಲಿ ನೀವು ದತ್ತಾಬಾಯಿ ತಂಗಿ ಅಂತ ಗೊತ್ತಿರಬೇಕು, ಅದಕ್ಕೆ ಬೆಣ್ಣೆ ಹಚ್ಚೋಕೆ ಬಂದಿರಬೇಕು ಅಂತ ಗೊಣಗ್ತಾನೆ ಸೈಲೆಂಟ್. ನಾಳೆನೇ ನನಗೆ ಟೆಸ್ಟ್ ಅಂತಾಳೆ ನೇತ್ರ. ಬಜರಂಗಿ ಮಾತ್ರ ಸಿಟ್ಟಲ್ಲಿರ್ತಾನೆ. ಈಚೆ ವಾಚ್ಮ್ಯಾನ್ ದೃಷ್ಟಿಗೆ ಹೋಗು ಅಂತ ಹೇಳಿದೆ ತಾನೆ, ಎಷ್ಟು ಸರ್ತಿ ಹೇಳಬೇಕು ಅಂತಾನೆ. ಅಣ್ಣ, ಒಳಗಡೆ ನಮ್ಮವ್ರು ಹೋಗಿದ್ದಾರಣ್ಣ ಅಂತಾಳೆ ದೃಷ್ಟಿ. ಒಳಗಡೆ ಹೋಗಿದ್ದಾರೋ ಹೊರಗಡೆ ಡಸ್ಟ್ಬಿನ್ ಹತ್ರ ಹೋಗಿದ್ದಾರೋ ಅದು ನನಗೆ ಗೊತ್ತಿಲ್ಲ, ಹೊರಡು ಇಲ್ಲಿಂದ ಅಂತಾನೆ ವಾಚ್ಮ್ಯಾನ್. ಅಣ್ಣ, ಹಾಗೆಲ್ಲ ಹೇಳಬೇಡಿ ಅಣ್ಣ, ದತ್ತಾಬಾಯಿ ಇದ್ದಾರಲ್ಲ, ನಾನು ಅವ್ರ ಜೊತೆ ಬಂದಿರೋದು ಅಂತಾಳೆ ದೃಷ್ಟಿ. ದತ್ತಾಬಾಯಿ ಜೊತೆ ನೀನು ಬಂದಿರೋದ? ತಮಾಷೆ ಮಾಡಬೇಡ, ಹೊರಡಮ್ಮ ಇಲ್ಲಿಂದ ಅಂತಾನೆ ವಾಚ್ಮ್ಯಾನ್. ಅಣ್ಣ, ನಾನು ಸುಳ್ಳು ಹೇಳ್ತಿಲ್ಲ ಅಣ್ಣ, ಈಗ ತಾನೇ ಹೋದ್ರಲ್ಲ ಅಣ್ಣ, ನೀವು ನೋಡಿದ್ರಿ ಅನ್ಸತ್ತಣ್ಣ, ದಯವಿಟ್ಟು ಒಳಗಡೆ ಬಿಡಿ ಅಣ್ಣ ಅಂತಾಳೆ ದೃಷ್ಟಿ. ನೋಡು, ಜಾಸ್ತಿ ಹೊತ್ತು ಇಲ್ಲಿ ಮಾತಾಡಬಾರ್ದು, ಇಲ್ಲಿಗೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಿರ್ತಾರೆ, ಹೊರಡು ಇಲ್ಲಿಂದ ಅಂತಾನೆ ವಾಚ್ಮ್ಯಾನ್. ಸಾಹುಕಾರರಿಗೆ ಅವಮಾನ ಆಗುವ ಹಾಗೆ ನಡ್ಕೋಬಾರ್ದು ಅಂತ ಅನ್ಕೋತೀನಿ, ನನ್ನಿಂದ ಏನಾದರೂ ಒಂದು ಆಗಿಬಿಡುತ್ತೆ, ಛೇ, ಅವ್ರು ಕರೆದ್ರು ಅಂತ ನಾನು ಇಲ್ಲಿಗೆ ಬರಲೇಬಾರ್ದಿತ್ತು ಅಂತ ಯೋಚನೆ ಮಾಡ್ತಾಳೆ ದೃಷ್ಟಿ. ಹೊರಡು ಇಲ್ಲಿಂದ, ಇಲ್ಲಾಂದರೆ ನಾನೇ ಕತ್ತಿಡ್ದು ಆಚೆ ನೂಕಬೇಕಾಗುತ್ತೆ ಅಂತಾನೆ ವಾಚ್ಮ್ಯಾನ್. ಈಚೆ ದತ್ತ ಒಳಗಡೆ ಮ್ಯಾನೇಜರ್ ಹತ್ರ ಮಾತಾಡ್ತಾ ಇರ್ತಾನೆ. ಶರಾವತಿ ಇಂಪನ ಕೂತಿರ್ತಾಳೆ. ನನ್ನ ಸ್ನೇಹಿತರೊಬ್ಬರು ಬರಬೇಕಿತ್ತು, ಬಂದಿಲ್ಲ, ನಾನು ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ದತ್ತ ಹೋಗಬೇಕು ಅನ್ನುವಾಗ ದತ್ತ, ಅದಕ್ಕೆಲ್ಲ ನೀನು ಯಾಕೆ ಹೋಗ್ತೀಯಾ ಅಂತ ಶರು ಇಂಪನ ನೋಡ್ತಾಳೆ. ನಾನು ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಇಂಪನ ಹೊರಗಡೆ ಬಂದು ದೃಷ್ಟಿ ಹತ್ರ ಬಂದು, ಇಲ್ಲೇನು ಮಾಡ್ತಿದ್ಯಾ, ಅಲ್ಲೆಲ್ಲರೂ ನಿನಗೆ ಕಾಯ್ತಿದ್ರು ಅಂತಾಳೆ. ಅದು ಇವ್ರು ನನ್ನನ್ನು ಅಂತ ದೃಷ್ಟಿ ಹೇಳುವಾಗ ವಾಚ್ಮ್ಯಾನ್, ಸಾರಿ ಮೇಡಮ್, ಇವ್ರು ನಿಮ್ಮ ಕಡೆಯವರ ಗೊತ್ತಾಗಲಿಲ್ಲ ಅಂತಾನೆ. ಸರಿ ಬಾ ಅಂತ ಇಂಪನ ಅವಳನ್ನು ಕರ್ಕೊಂಡು ಒಳಗಡೆ ಬರ್ತಾಳೆ. ದೃಷ್ಟಿ, ಯಾಕೆ ಲೇಟ್ ಆಯಿತು ಅಂತಾನೆ ದತ್ತ. ಏನಿಲ್ಲ ಸಾಹುಕಾರ್ರೆ, ಹೋಟೆಲ್ನ ನೋಡ್ಕೊಂಡು ನಿಂತ್ಕೊಂಡೆ, ನೀವೆಲ್ಲರೂ ಒಳಗೆ ಬಂದ್ರಿ, ನನಗೆ ಹೇಗೆ ಬರಬೇಕು ಅಂತ ಗೊತ್ತಾಗಲಿಲ್ಲ ಅಷ್ಟೇ ಅಂತಾಳೆ ದೃಷ್ಟಿ. ಸರಿ ಕೂತ್ಕೊ ಅಂತಾನೆ ದತ್ತ. ದೃಷ್ಟಿ ಅಲ್ಲೇ ಕೆಳಗಡೆ ಕೂತ್ಕೋತಾಳೆ. ಈಚೆ ಹೇಮಾ ಗಂಡ ಮತ್ತು ಮಗಳು ಮಲಗಿರ್ತಾರೆ. ಆಗ ಹೇಮಾ ಕೂತ್ಕೊಂಡು, ಕ್ಲೈಂಟ್ ಜೊತೆ ಯಾರೂ ಅಷ್ಟು ನುಲ್ಕೊಂಡು ಮಾತಾಡಲ್ಲ, ಕಿಲಕಿಲ ಅಂತನೂ ನಗಲ್ಲ, ನನ್ನ ಹತ್ರ ಸುಳ್ಳು ಹೇಳಿ ನನಗೆ ಯಾಮಾರಿಸ್ತೀರಾ? ಆ ಹುಡುಗಿಗೆ ನಿಮಗೂ ಸಂಬಂಧ ಇಲ್ಲ ಅಂದರೆ ನಾನು ನಂಬಿಡ್ತೀನ? ನಂಬಲ್ಲ, ನಾನು ನಂಬಲ್ಲ ಅಂತ ಯೋಚನೆ ಮಾಡ್ತಾ ಇರುವಾಗ ಗಂಡ ಆಚೆ ಕಡೆ ತಿರುಗ್ತಾನೆ. ಹೇಮ ಪಟ್ಟ ಅಂತ ಮಲ್ಕೊಂಡು ಇವನು ಎದ್ದಿದ್ದಾನ ಅಂತ ಮತ್ತೆ ಕೂತ್ಕೊಂಡು ಅಲ್ಲಿಂದ ಈಚೆ ಬಂದು ಗಂಡನ ನೋಡಿ ಅವನ ಫೋನ್ ತಗೊಂಡು ಅವನ ಕೈಯಿಂದ ಲಾಕ್ ಓಪನ್ ಮಾಡಿಸ್ಕೊಂಡು, ಈಗ ಗೊತ್ತಾಗುತ್ತೆ ಅವಳು ಕ್ಲೈಂಟಾ ಸವತಿನ ಅಂತ, ನಾನು ಅಂದ್ಕೊಂಡ ಹಾಗೆ ಏನಾದರೂ ಆಗಿರಬೇಕು, ಆವಾಗಿದೆ ಸುದರ್ಶನ್ ನಿನಗೆ ಅಂತ ಫೋನನ್ನು ಚೆಕ್ ಮಾಡ್ತಾ, ಡಯಲ್ ಲಿಸ್ಟಲ್ಲಿ ಅವಳ ನಂಬರೇ ಇಲ್ವಲ್ಲ, ನಾಳೆ ಎಲ್ಲಿ ಸಿಗ್ತೀರಾ, ಮಾಲ್ ಹತ್ರ ಪಾರ್ಕ್ ಇದೆಯಲ್ಲ ಅಲ್ಲಿ ಸಿಗೋಣ ಅಂತ ಮೆಸೇಜ್ ಓದಿ ನನ್ನ ಅನುಮಾನನ ಹೆಚ್ಚು ಮಾಡ್ತಿರೋದು ಇದೆ. ಕ್ಲೈಂಟ್ ಆಗಿದ್ದರೆ ಇಷ್ಟು ದಿನ ಮಾಡಿದ ಮೆಸೇಜ್ ಕಾಲ್ ಲಿಸ್ಟ್ನೆಲ್ಲ ಯಾಕೆ ಡಿಲೀಟ್ ಮಾಡ್ತಿದ್ದ, ಏನಿದ್ರ ಅರ್ಥ? ನಾಳೆ ನಾನು ನಿಮ್ಮಿಬ್ಬರನ್ನ ರೆಡ್ ಹ್ಯಾಂಡಾಗಿ ಹಿಡಿತೀನಿ, ಅವಳು ನಿನ್ನ ಕ್ಲೈಂಟಾ ಗರ್ಲ್ ಫ್ರೆಂಡಾ ಅಂತ ಗೊತ್ತಾಗುತ್ತೆ ಅಂತ ಪುನಃ ಬಂದು ಮಲ್ಕೋತಾಳೆ. ಈಚೆ ದತ್ತ, ದೃಷ್ಟಿ ಕೆಳಗಡೆ ಯಾಕೆ ಕೂತಿದ್ಯಾ, ನಿಂತ್ಕೋ ದೃಷ್ಟಿ, ಕೆಳಗೆ ಕೂರೋದು ಬೇಡ, ಇಲ್ಲಿ ನಮ್ಮ ಜೊತೆ ಸೋಫದ ಮೇಲೆ ಕೂತ್ಕೊ ಅಂತಾನೆ. ಆಗ ದೃಷ್ಟಿ ನಿಂತ್ಕೊಂಡು, ಸಾಹುಕಾರ್ರೆ ನನಗೆ ಟೇಬಲ್ ಮೇಲೆ ಕೂತು ಊಟ ಮಾಡಿ ಅಭ್ಯಾಸ ಇಲ್ಲ ಅಂತಾಳೆ ದೃಷ್ಟಿ. ಯಾಕೆ ಯಾವತ್ತೂ ಹೋಟೆಲಲ್ಲಿ ಊಟನೇ ಮಾಡಲಿಲ್ವಾ ಅಂತಾನೆ ದತ್ತ. ಹಾಗಲ್ಲ ಸಾಹುಕಾರ್ರೆ, ಹೊರಗಡೆ ನಿಮ್ಮ ಸರಿಸಮಾನ ಕೂತ್ಕೊಂಡು ಊಟ ಮಾಡೋದು ಅಂತಾಳೆ ದೃಷ್ಟಿ. ಹಾಗೆ ಊಟ ಮಾಡಬೇಕು ಅಂತಲೇ ಕರ್ಕೊಂಡು ಬಂದಿರೋದು, ಕೂತ್ಕೋ ಸುಮ್ಮನೆ ಅಂತಾನೆ ದತ್ತ. ಇವಳಿಗೆ ಅವಮಾನ ಮಾಡೋದಕ್ಕೆ ನಾನೇನೋ ಪ್ರಯತ್ನ ಮಾಡೋದೇ ಬೇಡ, ಇವಳು ಮರ್ಯಾದೆನ ಇವಳನ್ನೇ ತಕ್ಕೋತಿದ್ದಾಳೆ ಅಂತ ಯೋಚನೆ ಮಾಡ್ತಾಳೆ ಶರಾವತಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.